ಎಲ್ಲ ಹಾಳು ಮಾಡಿ ಹಾಕೋದು. ನಾಳೆ ಆಳು ಬರ್ತಾರೇನೋ, ಆಗಲ್ಲ, ಅವ್ರದ್ದೇ ಆಗೋದು ನಮ್ಗೆ.
ಓ ಚಳಿ ಚಳಿ ತಂಡೋ ತಂಡೋ. Wow wow, punch punch punch. <laughs> Thank you thank you thank you.
ಲಾ, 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 ಚಿನ್ನಮಣಿ ಆದಂಗ್ ಆಡುತ್ತೆ.
ಚಿಣಿಮಿಣಿ ಚಿಣಿಮಿಣಿ ಚಿಣಿಮಿಣಿ.
ಅದು
ಪಕ್ ಪಕ್.
ಕೋಳಿ ಮೂರ್ ಮರಿ ಇಟ್ಕೊಂಡು ತಿಂದು ಕುಂತ ಬೆಚ್ಚಗೆ.
ಹ್ಮ್ ಎಲ್ಲಿ? ಹ್ಮ್.
ಆ ಬೀಜನೆಲ್ಲ ತೆಗೆದು ಒಂದ್ ಬೆಳಗ್ಗೆ ನೆನೆಸ್ಲೇನಪ್ಪ, ಬಿಸಿಕ್ಕಿದ್ದೀನಿ ಎಲ್ಲ.
ಹಾ.
ಬದನೆ ಬೀಜ, ಟೊಮೆಟೊ ಬೀಜ ಎಲ್ಲ ತೆಗೆದು ಇಕ್ಕಿದ್ದೀನಿ.
ಹಾ ಹಾ ಬಿಸಿಲಲ್ಲಿಯಾ?
ಬಿಸಿಲಾಗ ಇಕ್ಕಿಲ್ಲ.
ಗಾಳಿಗಾ?
ಈ ಕಡೆ ಗೋಡೆ ಸೈಡಾಗೆ ಕೋಳಿ ಮೊಟ್ಟೆ ಇಕ್ಕಿತ್ತಲ್ಲ, ಅಲ್ಲಿ ಏಕೆ ಇಕ್ಕಿದ್ದೀನಿ.
ಹಾ ಹಾ. ಹ್ಮ್ ಹೌದು ಅಕ್ಕ.
ಬದನೆ ಗಿಡ ಹುಟ್ತಾವ, ಬದನೆ ಗಿಡ ಹುಟ್ತಾವೆ, ಪಾಂಚ ಕೊಟ್ಟಿದ್ದವು.
ಹ್ಮ್ ಹ್ಮ್ ಹ್ಮ್
ಮೊನ್ನೆನ ಅದನ್ನ ಹಾಕಿದ್ದು ಬೀಜ ಎಲ್ಲ ಅದ್ರಿ ಹುಟ್ತಾವೆ ಅವು.
ಹ್ಮ್ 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 ಶು ಹೂನಕ್ಕ ಮೇನ್ ರೋಡು. ಶು ಅಬು ಅಬುಜಾದ ಅಬುಜಾದ ಕ್ಯಾ ಕ್ಯಾ ಕ್ಯಾ. ಉರ್ಮಿ ಮಗಳೇ, ಏನು ಮಾಡ್ತಾ ಇದೀಯಮ್ಮ? N H seventy four Shivamogga road, Shivamogga road, Tumakuru to Shivamogga.
ಈಗ ಇಕ್ಕಿರ ಈ ಮಳೆದ ಕಾಟ, ಕೋಳಿದಂಗ್ ಕಾಟ ಕಿತ್ಕೊಂಡ್ ತಿಂತ.
ಹಾ ಹಾ ಚಳಿ ಬಾ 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 ಬಾ. ಹೊಡಿತೈತಿ, ಸರಿಯಾಗಿ ಹೊಡಿತೈತಿ ಚಳಿ.
ಮಳೆ ಎಲ್ಲ ಕಳ್ದೋಗುತ್ತೆ, ಮಳೆ ಗೊಬ್ಬರ ಕಾಟ ಕಳ್ದೋಗುತ್ತೆ.
ಮೌನ ಆಗಿ ಫಿಫ್ಟೀನ್ ಡೇಸ್ ಅಲ್ಲ, ತ್ರೀ ವೀಕ್ಸ್ ಆಯ್ತು ಅಕ್ಕ. ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿದೀನಿ, ನೋಡಿಲ್ವಾ? ಮೈ ಪೇಮೆಂಟ್ ಬಗ್ಗೆ ಎಲ್ಲ ವಿಡಿಯೋ ಮಾಡಿದೀನಿ, ನೋಡಿ ಅಕ್ಕ. ಹ್ಮ್
ಇಲ್ಲಿ ಬಂದಂಗ್ ಬಂದವು.
ಹ್ಮ್
ಮುಚ್ಚಾಕಿತ್ತ ಏನೋ ಗೊತ್ತಿಲ್ಲಪ್ಪ.
ಹ್ಮ್ ಹ್ಮ್ ಇರ್ಬೇಕು.
ಹಾ, ಮುಚ್ಚಾಕಿತ್ತನಪ್ಪ ಮ್ಯಾಲೆ ಕವರ್ ಹಾಕಿದ್ನಲ್ಲ, ಅದಕ್ಕೇನಾರ ಹಂಗ್ ಬಂತು.
ಹ್ಮ್ ಇಲ್ಲ, ಬತ್ತ ಸುಮ್ನಿರು.
ಎಲ್ಲ.
ಇಲ್ಲ, ಸರಿ ಆಗುತ್ತೆ ಸುಮ್ನಿರು. ಅದ್ ಹಂಗೆ ಅದು.
ಮೊನ್ನೆ ಬೆಳಗ್ಗೆಲ್ಲ ಬೆಳಗ್ಗೆ
ಗೊಬ್ಬರ ಚೆನ್ನಾಗಿತ್ತಲ್ಲ, ಪೌಷ್ಟಿಕಾಂಶಯುಕ್ತವಾಗಿ ಬಂದ್ಬಿಟ್ಟವೆ.
ಹಾ.
ಇಲ್ಲ ಅಕ್ಕ, ಇಲ್ಲ. ಟೆನ್ ಡಾಲರ್ ಇನ್ನ ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ, ಕಂಪ್ಲೀಟ್ ಆಗಿಲ್ಲ. ವಿಡಿಯೋಸ್ ಯಾವ ಅಪ್ಲೋಡ್ ಮಾಡಿಲ್ವಲ್ಲ. ಲೋಕೇಶ್ ಅಣ್ಣ, ಯಾವ ಮಾಡ್ತಾ ಇದ್ಯಾ? ನೋಡಿ, ಇಲ್ಲಿ ನಮ್ಮೂರಾಗ ಮಳೆ ಹುಯ್ತೈತೆ, ನಿಮ್ಮೂರಲ್ಲಿ?
ನಮ್ಮೂರಲ್ಲಿ ದಿವಸ ಮಳೆ ಬತ್ತಾನೆ ಐತೆ, ನಮ್ಗಂತೂ ಸಾಕಾಗಿ ಹೋಗ್ಬಿಟ್ಟೈತೆ. ಯಾರ ಊರಾಗ ಯಾರ ಊರಾಗ ಮಳೆ ಇಲ್ಲ ಅಂತ ಅಂದ್ರಿ ಅವ್ರ ಊರಿಗೆ ಕಳ್ಸ್ಕೊಟ್ಬಿಡೋಣ. ನಮ್ಗಂತೂ ಸಾಕಾಗಿ ಹೋಗೈತೆ, ನಮ್ಗೆ ಈ ಮಳೆ ಸವಾಸ ಸಾಕಾಗ್ಬಿಟ್ಟದೆ. ತೋಟದಲ್ಲೆಲ್ಲ ನೀರ್ ನಿಂತ್ಕೊಂಡವೆ. ವಾ, ಹಂಗಾರೆ ಕಳಿಸ್ತೀನಿ ಇರೋಣ, ಸಾಯಂಕಾಲಕ್ಕೆ ನಾಳೆ ಕಳಿಸ್ತೀನಿ ಇರು. ನಿಮ್ಮೂರ ಹೆಸರು ಅಣ್ಣ? ಎರಡು ಕುರಿ ಮರಿಗಳು ಮಳೇಲಿ ನಿಂತ್ಕೊಂಡು ಮೆಲ್ಕಾಕ್ತಾವೆ.
ಹಾ, ಗೊತ್ತಾ, ಎರಡ್ ಮೂರ್ ಬಗ್ಗೆ.
ಉಕ್ಕಲಿ ಉಕ್ಲಿನಾ? ಓಹೋ, ಏ ಮಳೆಯಣ್ಣ, ಉಕ್ಕಲಿಗೆ ಹೋಗು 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 ಮಳೆ. ಕೊಕ್ಕು ಕೋಳಿಯೇ ನಾಟಿ ಕೋಳಿಯೇ. ಆ ಓ, ಏನ್ ಮಾಡಕ್ಕಾಗತ್ತೆ? ಪಾಪ ಪುಣ್ಯವೆಲ್ಲ ಇಲ್ಲ ಈ ಲೋಕದಲ್ಲಿ ಮಮ್ಮಿ, ಪಾಪ ಪುಣ್ಯ ಎಲ್ಲ ಇಲ್ಲ ಈ ಲೋಕದಲ್ಲಿ.